ಅದು ಇಲ್ಲ ಅನ್ನಲ್ಲ ನಾವು.
ಇಲ್ಲ ಇಲ್ಲ ಸರ್, ಕೊಟ್ಟು ಮಾಡಿಸ್ಕೊಂಡು
ಅಟ್ ಎ ಟೈಮಿಗೆ ಮಾಡಿಸ್ಕೊಂಡ್ಬಿಡ್ಬೇಕಲ್ಲ.
ಹಾಂ.
ಒಬ್ಬನಿಗೆ ಕೊಟ್ಬಿಡ್ತೀನಿ ಸರ್ ನಾನು.
ಹಾಂ, ಕೊಡ್ತಾರೆ.
ಇಲ್ಲ.
ಪರವಾಗಿಲ್ಲ, ನಾವೆಲ್ಲಿ ಇಸ್ಕೊಂಡೆ ಬಂದಿಲ್ಲ ಈ ಸತಿ.
ಈ ದಿನ ಕೆ ಸಿ ಪಾಳ್ಯ ಗ್ರಾಮದಲ್ಲಿ ಸ ಕುರಿ ಮತ್ತು ಮೇಕೆಗಳಿಗೆ ಸಾಮೂಹಿಕವಾಗಿ ಜಂತುನಾಶಕ ಔಷಧಿ ಕುಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಸಾಮೂಹಿಕ ಜಂತುನಾಶಕ ಔಷಧಿ ಕುಡಿಸುವ ಕಾರ್ಯಕ್ರಮ ಹಮ್ಮಿಕೊಂಡಿರೋ ಉದ್ದೇಶ ಏನು ಅಂದರೆ, ರೈತ ಕುರಿಗಾರರಿಗೆ ನಾವು ಅವರು ನಮ್ಮ ಸಂಸ್ಥೆಗಳಿಗೆ ಬಂದಾಗ ಔಷಧಿಯನ್ನು ನೀಡಿದರೆ ಅದನ್ನು ತಂದು ಮನೇಲಿ ಇಟ್ಕೊಂಡು ಸುಮಾರು ದಿನಗಳ ಕಾಲ ಹಾಗೆ ಇಟ್ಕೊಂಡಿರ್ತಾರೆ. ನಂತರ ಅದು ಎಕ್ಸ್ಪೈರ್ ಆಯಿತೋ ಇಲ್ಲ ಟೈಮ್ ಇದೆಯೋ ಗೊತ್ತಿರಲ್ಲ, ನಂತರ ಕುಡಿಸ್ಕೊಳ್ತಾರೆ. ಜೊತೆಗೆ ಪ್ರತಿದಿನ ಒಬ್ಬೊಬ್ಬರು ಔಷಧಿಗೆ ಹಾಸ್ಪಿಟ್ಲಿಗೆ ಬರ್ತಾ ಇರ್ತಾರೆ. ಅವ್ರು ಬಂದ ಸಮಯದಲ್ಲಿ ನಾವುಗಳು ಸಿಗೋದಿಲ್ಲ, ಅವರ ಸಮಯ ಸಹ ಬಹಳ ಹಾಳಾಗೋಗುತ್ತೆ. ಜೊತೆಗೆ ಅವರ ಕೆಲಸ ಕಾರ್ಯಗಳು ನಿಂತು ಹೋಗ್ತವೆ ಅನ್ನೋ ಉದ್ದೇಶದಿಂದ ನಾವು ಬಂದು ಇವಾಗ ಒಂದು ಗ್ರಾಮದಲ್ಲಿ ಸಾಮೂಹಿಕವಾಗಿ ಜಂತುನಾಶಕ ಔಷಧಿಯನ್ನು ಕುಡಿಸಿದರೆ ನಂತರ ರೈತರು ಮತ್ತೆ ಮತ್ತೆ ನಮ್ಮ ಆಸ್ಪತ್ರೆಗಳಿಗೆ ಬಂದು ಔಷಧಿ ಕೊಡಿ ಅಂತ ಕೇಳುವಂಥ ಒಂದು ಅವಶ್ಯಕತೆ ಇರೋದಿಲ್ಲ. ಜೊತೆಗೆ ನಾವು ಸಹ ಯಾವ ಔಷಧಿಯನ್ನು ಯಾವ ಗ್ರಾಮದಲ್ಲಿ ಕುಡಿಸಿದ್ವಿ ಅಂತೇಳಿ ನಮ್ಮಲ್ಲೂ ಸಹ ಒಂದು ದಾಖಲೆ ಇರುತ್ತೆ. ನಂತರ ದಿನಗಳಲ್ಲಿ ನಾವು ಯಾವ ಔಷಧಿಯನ್ನು ಕುಡಿಸ್ಬೇಕು, ಏನು ಮಾಡಬೇಕು ಸಹ ನಾವು ಸಹ ಯೋಚನೆ ಒಂದು ಕಾರ್ಯಕ್ರಮ ನಂಬಿಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ಇವತ್ತು ಈ ಗ್ರಾಮಕ್ಕೆ ಭೇಟಿ ನೀಡಿ ಸಾಮೂಹಿಕವಾಗಿ ಎಲ್ಲ ಕುರಿ ಮತ್ತು ಮೇಕೆಗಳಿಗೆ ಜಂತುನಾಶಕ ಔಷಧಿಯನ್ನು ನಮ್ಮ ಸಿಬ್ಬಂದಿಗಳ ಮೂಲಕ ಕುಡಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಬೇರೆ ಗ್ರಾಮಗಳು ಸಹ ಭೇಟಿ ನೀಡಿ ತಾಲೂಕಿನ ಇತರೆ ಗ್ರಾಮಗಳು ಸಹ ಈ ಒಂದು ಸಾಮೂಹಿಕ ಜಂತುನಾಶಕ ಔಷಧಿ ಕುಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ತಾಲೂಕಿನಾದ್ಯಂತ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ತೇವೆ.